ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ LXI car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, ಸಿಲ್ವರ್ ಬಣ್ಣದ್ದು.
ಹೌದು ಸರ್.
ಏನೈತ್ರಿ ಮಾಡಲ್ಲು?
2010ನೇ ಮಾಡಲು ಸರ್.
2010 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿದ್ರಿ ಗಾಡಿಗೆ?
ನಾನೇ ನಾಲ್ಕನೇ ಓನರ್ ಸರ್.
ಗಾಡಿ ತೊಗೊಳೋರು 500 ಆಗ್ತಾರೆ?
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, 64,000 ಓಡಿದೆ ಸರ್.
ಸರ್, 64,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಾರ್ಡ್ ಐತ್ರಿ?
ಹೌದು ಸರ್.
ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರಾ?
ಇಲ್ಲ ಸರ್, ಆಚೆ ಮಾಡಿರೋದು. ಬಟ್ ಎರಡೇ ಮಾಡಿರೋದು ಆಚೆ ಸರ್ವೀಸು.
ಹೌದಾ?
ಇದ್ರ ಮುಂಚೆ ಎಲ್ಲ ಶೋರೂಮ್ ಅಷ್ಟೇ.
ಇನ್ನು ಮಿಕ್ಕಿದ್ದೆಲ್ಲ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು.
ಸರ್, ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ನೋಡೋದಾದ್ರೆ ಫ್ರಂಟ್ ಟು ಬ್ಯಾಕ್ ಸೈಡ್ stepney ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ನಾಲ್ಕು ಹೊಸ ಟೈರು, ಸ್ಟೆಪ್ನಿ ಒಂದು 60% ಐತೆ ಅಷ್ಟೇ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಸೂಪರ್ ಕಂಡೀಷನ್ ಸರ್, ಏನು ಮಾತಾಡೋಂಗಿಲ್ಲ ಗಾಡಿ ಬಗ್ಗೆ.
ಇಂಜನ್ ಬಂದ್ಬಿಟ್ಟು ಶೂಲ್ ಇಂಜನ್ ಐತ್ರೋ, ಏನು ಕೆಲಸ ಆಗೈತೆ ರೀ already?
Sealed engine, sealed engine, sealed engine.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ರೀ ಇಂಜನ್ ಕೆಲಸ?
ಏ ಇಲ್ಲ ಸರ್, ಆಲ್ಟೋದು ನೀಟೈತೆ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಇಲ್ಲ ಸರ್, ಕೇಸಸ್ ಏನಿದ್ರು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ, ಸಿಗ್ನಲ್ ಜಂಪ್, ಓವರ್ ಸ್ಪೀಡ್ದು.
ಓಕೆ.
ಸದ್ಯಕ್ಕಿಲ್ಲ. ಬಾಡಿ ಲೈನಂತೂ ಏನು ಮಾತಾಡೋಂಗಿಲ್ಲ, ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರ್ಯಾಚ್ ಇಲ್ಲ, ಎಲ್ಲೂ ಪೇಂಟ್ ಆಗಿಲ್ಲ, ಒರಿಜಿನಲ್ ಪೇಂಟಲ್ಲಿದೆ ಗಾಡಿ.
ಹ್ಞೂ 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 ಹ್ಞೂ
ಎಲ್ಲೂ ಆಕ್ಸಿಡೆಂಟ್ ಇಲ್ಲ, ಹಾಗೆ ಒಂದು ಐಟಮ್ ರಿಪ್ಲೇಸ್ಮೆಂಟ್ ಏನಿಲ್ಲ ಸರ್.
ಓಕೆ ಸರ್, ಇವಾಗ ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC fresh ಇವಾಗ ಲ್ಯಾಪ್ಸ್ ಆಗಿಬಿಟ್ಟಿದೆ, ಫ್ರೆಶ್ ಆಗಿ ಮಾಡಿಕೊಡ್ತೀನಿ FC insurance ಎರಡು.
ಇವಾಗ ಎರಡು ಲ್ಯಾಪ್ಸ್ ಆಗೈತೆ, ನೀವು ಫ್ರೆಶಾಗಿ ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು ಅಥವಾ ಅಡಿಷನಲ್ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಆಫ್ಟರ್ ಮಾರ್ಕೆಟಿಂಗ್ ಮಾಡಿಸಿದ್ರಾ ಎರಡು?
ಸರ್, ಗಾಡಿಯಲ್ಲಿ ಬಂದ ಕಂಪ್ನಿಯಿಂದ ಬರೋದು AC, power steering ಬರೀ. ಆಫ್ಟರ್ ಮಾರ್ಕೆಟ್ದು ನಾವು ನಾಲ್ಕು ಪವರ್ ವಿಂಡೋ ಹಾಕ್ಸಿದ್ದೀನಿ ಸರ್.
ಓಕೆ.
ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ.
ಇವಾಗ ಫೋರ್ ಡೋರ್ಗೂ ಪವರ್ ವಿಂಡೋ ಬರಲ್ಲ, ಇದಕ್ಕೆ ನೀವು ಎಕ್ಸ್ಟ್ರಾ ಆಫ್ಟರ್ ಮಾರ್ಕೆಟಿಂಗ್ ಮಾಡಿಸಿದ್ದೀರಾ?
ಹೌದು ಸರ್, ಹಾಕ್ಸಿದ್ದೀನಿ. ಸೆಂಟರ್ ಲಾಕ್ ಹಾಕ್ಸಿದ್ದೀನಿ.
ಇವಾಗ ತಮ್ಮ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ ಸರ್.
ಓಕೆ ರೀ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂತ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ₹1,65,000 ಕೊಟ್ಟು ಮಾಡ್ತಾಯಿದ್ದೀನಿ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸರ್, ಫೈನಲ್ ಟು ಫೈನಲ್ ₹1,55,000 dead final sir.
Okay, ಮಾಡಲ್ ಬಂದುಬಿಟ್ಟು 2010 ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ಫೋರ್ ತೆಗಿದ್ರೆ ಗಾಡಿ ತೊಗೊಳೋರು 500 ಆಗ್ತಾರೆ.
ಹೌದು ಸರ್, ಹೌದು.
ರೇಟ್ ಹೇಳಕತ್ತಿದ್ದು 1,65,000 ರೇಟ್ ಹೇಳಕತ್ತಿರ. ನಮ್ಮ ಕಡೆಯಿಂದ ಬಂದ್ರೆ ₹10,000 ನೆಗೋಷಿಯೇಬಲ್ ಮಾಡಿದ್ರು ಕೂಡ 1,55,000ಕ್ಕೆ ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು ಹೌದು.
ಓಕೆ, ಇವಾಗ ಗಾಡಿ LXI ಇದ್ದರೂ ಕೂಡ VXI ಥರ ಫೀಲಿಂಗ್ ಥರ ಆ ಥರ ಆಫ್ಟರ್ ಮಾರ್ಕೆಟಿಂಗ್ ನೀವು ಮಾಡಿಸಿದ್ದೀರಾ?
ಹೌದು ಸರ್, ಲೆದರ್ ಸೀಟ್ಸ್ ಎಲ್ಲ ತುಂಬ ಚೆನ್ನಾಗೈತೆ ಸರ್ ಗಾಡಿ. ಗಾಡಿ ಮಾತ್ರ
ಗಾಡಿ ಹೋಗಿ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಆಗಿರ್ಬೋದು, ಎಲ್ಲ ಕರೆಕ್ಟ್ ಐತಲ್ಲ ರೀ?
How neat ಐತೆ, ಹೇಳ್ದಲ್ಲ ಜೆನ್ಯೂನ್ ಆಗೈತೆ ಅಂತ, ಎಲ್ಲ ರೀತಿಯೂ ಜೆನ್ಯೂನ್ ಐತೆ.
ಓಕೆ, ಇವಾಗ 1.55 ಫೈನಲ್ ರೇಟ್ ಆಗುತ್ತೋ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಇಲ್ಲ ಸರ್, ಅದೇ final rate.
Okay, including insurance and FC ಎರಡು ಕೂಡ ಕಟ್ ಕೊಡ್ತೀರಾ ಅದರಲ್ಲಿ 1.55ರಲ್ಲಿ?
ಫ್ರೆಶ್ ಫ್ರೆಶ್ ಮಾಡಿಕೊಡ್ತೀನಿ ಸರ್.
ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಇದು ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಸರ್, ಇದೇನೆ.
ಅಪ್ಡೇಟ್ ಮಾಡಿರ್ತೀನಿ, ಆದಷ್ಟು ನೋಡಿ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಆಯ್ತು.